mane manege police ಅಂತಕ್ಕಂಥದ್ದು ಮಾನ್ಯ ಗೃಹ ಸಚಿವರ ಅವರ ಕಲ್ಪನೆಯ ಮತ್ತೆ ಪೊಲೀಸ್ ಸಾರ್ವಜನಿಕರೊಂದಿಗೆ ಬೆರೆಯುವಂತಹ ಜನಸ್ನೇಹಿ ಪೊಲೀಸ್ನ ಹೊಸ ಕಲ್ಪನೆ ಇದು. ಅಂದ್ರೆ ಇಲ್ಲಿವರೆಗೂ ಪೊಲೀಸ್ನವರು ಹೇಗೆ ಮಾಡ್ತಾ ಇದ್ವು, ರಿಯಾಕ್ಟಿವ್ ಆಕ್ಷನ್ಸ್ ಅನ್ನೋದು ಮಾಡ್ತಾ ಇದ್ವಿ ನಾವು. ಅಂದ್ರೆ ನಿಮ್ಗೇನೋ ಸಮಸ್ಯೆ ಆಗುತ್ತೆ, ನೀವು ಬಂದು ಪೊಲೀಸ್ ಠಾಣೆಗೆ ದೂರು ಕೊಡ್ತೀರಾ, ಆ ದೂರನ್ನ ನಾವು ಅಡ್ರೆಸ್ ಮಾಡ್ತೀವಿ. ಅಂದ್ರೆ ನಿಮ್ಗೇನ್ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ದೂರು ಕೊಟ್ಟಾದ್ಮೇಲೆ ನಾವು ಆಕ್ಷನ್ ತಗೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದು ಬದಲಾಗಿ ಪ್ರೋ ಆಕ್ಟಿವ್ ಪೊಲೀಸಿಂಗ್ ಬರಬೇಕು ಅನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಜಾರಿಗೆ ಮಾಡಿದ್ದಾರೆ. ಇದು ಈಗಾಗಲೇ ನಾನು ಹೇಳಿದಂತೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ ಅವ್ರದ್ದು ಮತ್ತೆ ನಮ್ಮ ಪೊಲೀಸ್ ಪಡೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಡಿ ಜಿ ಮತ್ತು I G P ರವರಾದಂಥ ಶ್ರೀ ಮೊಹಮ್ಮದ್ ಸಲೀಂ ಅವರಂಥ ಅವರು ಮಾಡಿರುವಂಥ, ಅವರು ಅತೀವ ಕಾಳಜಿಯನ್ನ ವಹಿಸಿ ನಿರ್ಮಿಸಿರುವಂಥ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಈ ಕಾರ್ಯಕ್ರಮ ನೋಡಿ ಅಂದ್ರೆ ಹೇಗೆ ಈಗ ನಮ್ಮ ಅಡಿಷನಲ್ ಎಸ್ ಪಿ ಅವರು ಈಗಾಗಲೇ ತಮ್ಮ ಮಾತಿನಲ್ಲಿ ಹೇಳಿದ್ರು, ಅವರು ಪರಿಚಯ ಮಾಡುವಾಗ, ಈ ಕಾರ್ಯಕ್ರಮದ ಪರಿಚಯ ಮಾಡುವಾಗ, ಅಂದ್ರೆ ಪೊಲೀಸ್ನವರು ಗಸ್ತನ್ನ ಯಾವಾಗೂ ಮಾಡ್ತಾ ಇರ್ತೀವಿ, ಆಯ್ತಾ? ಆ ಗಸ್ತನ್ನ ಇನ್ನೂ ಸ್ವಲ್ಪ ಹೆಚ್ಚು ಆ, ಜನರನ್ನ ತಲುಪುವ ರೀತಿನಲ್ಲಿ ಮಾಡಿ ನಾವು ಇ ಬೀಟ್ ಸಿಸ್ಟಮ್ ಕೂಡ ತಂದ್ವಿ. ಅಂದ್ರೆ ಆ ಇ ಬೀಟ್ ಸಿಸ್ಟಮ್ ಅಲ್ಲಿ ಬೀಟ್ ಮೆಂಬರ್ಸ್ ಅಂತ ಆ, ನೇಮಕ ಮಾಡಿರ್ತಾ ಇದ್ವಿ. ಆ ಬೀಟ್ ಮೆಂಬರ್ಗಳ ಜೊತೆಗೆ ಮೀಟಿಂಗ್ ಮಾಡಿ ಆ ಊರಿಗೆ ಸಂಬಂಧಿಸಿದಂತ ಯಾವುದೇ ಸಮಸ್ಯೆಗಳು ಅಥವಾ ಏನೇ ಆಗಿರ್ಬೋದು ಎಲ್ಲ ವಿಷಯವನ್ನ ಆ ಬೀಟ್ ಮೆಂಬರ್ಗಳ ಮೂಲಕ ಸಂಗ್ರಹಿಸ್ಬಿಟ್ಟು ನಾವು ಅದನ್ನ ನಮ್ಮ ಮಾಹಿತಿಯನ್ನಾಗಿ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ವಿ. ಈಗ ಇನ್ನೂ ಸುಧಾರಿಸಿ ಈಗ ಬರೀ ಬೀಟ್ ಮೆಂಬರ್ಸ್ ಅಲ್ಲ, ಈಗ ನೋಡಿ ಒಂದು ಹಳ್ಳಿನಲ್ಲಿ ನಾವು ಒಂದು ಬೀಟ್ ಇದೆ ಅಂತಂದ್ರೆ ಆ ಬೀ ಆ ಹಳ್ಳಿನಲ್ಲಿ ಒಂದ್ ನೂರು ಜನನ ಬೀಟ್ ಮೆಂಬರ್ ಮಾಡಿರ್ಬೋದು ಅಲ್ವಾ? ಆದ್ರೆ ಈಗ ಪ್ರತಿ ಮನೆಗೂ ಪೊಲೀಸ್ ಬರ್ತೀವಿ, ಪ್ರತಿ ಮನೆಗೆ, ಯಾವ ಮನೆಯನ್ನು ಕೂಡ ಹೊರತುಪಡಿಸಲ್ಲ, ಪ್ರತಿ ಮನೆಯಲ್ಲಿ ಇರುವಂತಹ ಜನರೊಂದಿಗೆ. ಅದಕ್ಕೇನೆ ಈ ಈ ಸಿಸ್ಟಮ್ ಹೇಗೆ ಮಾಡಿದ್ದಾರೆ ಅಂತಂದ್ರೆ, ಬೀಟ್ ಅನ್ನುವಂಥ ಒಂದು ದೊಡ್ಡ ಒಂದು ಹಳ್ಳಿ, ಹಳ್ಳಿನಲ್ಲಿ ಒಂದು ಐನೂರು ಸಾವಿರ ಮನೆ ಇದೆ ಅಂತಂದ್ರೆ ಆ ಇಡೀ ಒಂದು ಬೀಟ್ಗೆ ನಮಗೆ ನಾಲ್ಕೈದು ಹಳ್ಳಿಗಳು ಸೇರ್ಕೊಂಡ್ ಬಿಟ್ಟಿರ್ತಿತ್ತು. ಈಗ ಅದನ್ನ ಮತ್ತೆ ಆ ಡಿಸೆಂಟ್ರಲೈಸ್ ಮಾಡಿರೋ ತರ, ಅಂದ್ರೆ ಅದನ್ನ ಡಿವೈಡ್ ಮಾಡ್ಬಿಟ್ಟು ಅಷ್ಟು ಮನೆಗಳಿಗೆ, ಒಂದು ಊರಲ್ಲಿ ಒಂದು ಸಾವಿರ ಮನೆ ಇದೆ ಅಂತಂದ್ರೆ ಬರೀ ಐವತ್ತೈವತ್ತು ಮನೆಗಳದ್ದು ಮಾತ್ರ ಗುಂಪು ಮಾಡ್ತಕ್ಕಂಥದ್ದು, ನಲವತ್ತರಿಂದ ಐವತ್ತು ಮನೆಗಳನ್ನ ಗುಂಪು ಮಾಡಿ ಅದನ್ನ ಒಂದು ಸಮೂಹ ಕ್ಲಸ್ಟರ್ ಅನ್ನುವಂಥ ಹೆಸರಿನಿಂದ ಕರೆದು ಆ ಕ್ಲಸ್ಟರ್ನಲ್ಲಿ ಇರುವಂತಹ ಪ್ರತಿ ಮನೆಗೂ ಕೂಡ ಪೊಲೀಸ್ ಆ ಸಿಬ್ಬಂದಿ ಯಾರನ್ನ ಠಾಣೆಯಿಂದ ನೇಮಿಸಿರ್ತಾರೆ ಆ ಸಿಬ್ಬಂದಿ ಅಲ್ಲಿ ಹೋಗಿ ಅವರನ್ನ ಮಾತಾಡಿಸ್ಬೇಕು. ಸ್ವತಃ ಪ್ರತಿ ಮನೆಗೂ ಭೇಟಿ ಕೊಡ್ಬೇಕು, ಅವರನ್ನ ಮಾತಾಡಿಸ್ಬೇಕು, ಅವರ ಸಮಸ್ಯೆಗಳೇನಾದ್ರು ಇದೆಯಾ ಕೇಳ್ಕೋಬೇಕು. ಮತ್ತೆ ಆ ಮನೆಗೆ ಸಂಬಂಧಿಸಿದಂತೆ ಅವರ ಸುರಕ್ಷತೆಯ ದೃಷ್ಟಿಯಿಂದ ಏನು ಸಲಹೆಗಳನ್ನ ಪೊಲೀಸ್ನವರು ಕೊಡ್ಬೇಕು, ಕೊಡಬಹುದು. ಈಗ ಮನೆ, ಈಗ ಆಗ್ಲೇ ನಮ್ಮ ಅಡಿಷನಲ್ ಎಸ್ ಪಿ ಅವರು ಹೇಳ್ದ ಹಾಗೆ ಚೆನ್ನಾಗಿ ಮನೆ ಕಟ್ಟಿರ್ತಾರೆ, ಸಿ ಸಿ ಕ್ಯಾಮರಾಸೇ ಇರಲ್ಲ, ಆಯ್ತಾ? ವೆಲ್ ಅಂದ್ರೆ ಒಂದ್ಸಲ ಕಳ್ತನ ಆಯ್ತು ಅಂದ್ರೆ ಲಕ್ಷಾಂತರ ರೂಪಾಯಿದ್ದು ಅವರ ವ್ಯಾಲ್ಯೂಬಲ್ ಥಿಂಗ್ಸ್ ಕಳೆದೋಗ್ಬಿಡುತ್ತೆ. ಒಂದ್ ಹದಿನೈದು ಇಪ್ಪತ್ತು ಸಾವಿರದ್ದು ಕ್ಯಾಮರಾ ಹಾಕ್ಸ್ಕೊಂಡ್ರೆ ಅದಕ್ಕೆ ರಕ್ಷಣೆ ಇರುತ್ತೆ. ಆ ತರದ ಅಂದ್ರೆ ಸಿ ಸಿ ಕ್ಯಾಮರಾಸ್ ಹಾಕ್ಸ್ಕೋಬೇಕಾ ಅಥವಾ ಕಾಂಪೌಂಡ್ ಚೆನ್ನಾಗಿ ಕಟ್ಸ್ಕೋಬೇಕಾ, ಆ ಮನೆ ಮನೆಯ ಬಾಗಿಲುಗಳು ತುಂಬಾ ಚೆನ್ನಾಗಿ ಗಟ್ಟಿಯಾಗಿರುವಂತ ಮತ್ತೆ security features, advance security features ಏನನ್ನ ಅಳವಡಿಸ್ಕೊಳ್ಬೇಕು ಅಂದ್ರೆ ಆ ವ್ಯಾಪ್ತಿಗೆ ಅಗತ್ಯ ಇರುವಂತಹ ಸುರಕ್ಷತೆಗೆ ಸಂಬಂಧಿಸಿದಂತ ಸಲಹೆಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಈಗ ಇದೊಂದು ರೆಗ್ಯುಲರ್ ಪ್ರಾಸೆಸ್ ಅಲ್ಲಿ ಇರುತ್ತೆ. ಅಂದ್ರೆ ಪ್ರತಿದಿನ ಒಂದ್ ಬೀಟಲ್ಲಿ ಈ ಈ ನಾಲ್ಕು ಜನ ಅಥವಾ ಮೂರು ಜನ ಇವರು ಸೂಪರ್ವೈಸರ್ ಇರ್ತಾರೆ. ಇವರು ಒಟ್ಟು ಇಪ್ಪತ್ತು ಬೀಟ್ಸ್ ಇದೆ. ಆ ಇಪ್ಪತ್ತು ಬೀಟ್ಗಳಲ್ಲಿ ಯಾರಾದ್ರೂ ಒಬ್ರು ಪ್ರತಿದಿನ ಒಂದು ಕಡೆ ಮನೆಯಲ್ಲಿ ವಿಸಿಟ್ ಮಾಡ್ತಾನೆ ಇರ್ತಾರೆ. ಸೊ ಆ ತಿಂಗಳಲ್ಲಿ ಅಥವಾ ಒಂದ್ ತಿಂಗಳು ಒನ್ ಅಂಡ್ ಹಾಫ್ ಮಂತ್ ಅಲ್ಲಿ ಆ ಫುಲ್ ಮನೆಗಳು ಕವರ್ ಆಗೋ ರೀತಿಯಲ್ಲಿ, ಅಂದ್ರೆ it's A continuous process. ಆ ಆ ಹಿನ್ನೆಲೆಯಲ್ಲಿ ಈ ತರ ಬರೋದ್ರಿಂದ ಇದು ಎಷ್ಟು ಅಡ್ವಾಂಟೇಜ್ ಮತ್ತೆ ಎಷ್ಟು ಒಳ್ಳೆಯ ಕ್ರಮ ಅಂತ ಅನ್ಸುತ್ತೆ ಅಂತಂದ್ರೆ ನೋಡಿ, ಆ ಮೊದಲನೇದಾಗಿ ಹೇಳ್ತಾ ಇದ್ರು ಪೊಲೀಸ್ನವರು ಮನೆಗ್ ಬರ್ತಾರೆ ಅಂದ್ರೇನೆ ಒಂದು ಏನೋ ಆಗಿದೆ, ಏನೋ ಇವ್ರು ಏನೋ ಮಾಡಿರ್ತಾರೆ ಮನೆಯವರು. ಈಗ ಗಂಗಾಧರ್ ಸ್ವಾಮಿ ಅವ್ರು ಹೇಳಿದ್ರಲ್ವಾ, ಮನೆಯವ್ರು ಏನೋ ಮಾಡಿರ್ತಾರೆ ಅದಕ್ಕೆ ಪೊಲೀಸ್ನವ್ರು ಬಂದ್ರು ಅಂತ. ಅದು ಪೊಲೀಸ್ ವೆಹಿಕಲ್ ಅಲ್ಲಿ ಕುತ್ಕೊಳ್ಳೋಕು ಕಷ್ಟ, ಭಯ ಬೀಳ್ತಾರೆ, ಅಯ್ಯೋ ಮತ್ತೆ ಪೊಲೀಸ್ ವೆಹಿಕಲ್ ಕುತ್ಕೊಂಡ್ರೆ ನಮ್ಮನ್ನ ಪೊಲೀಸ್ನವ್ರು ಕರ್ಕೊಂಡ್ ಬಂದ್ರು ಅಂತ ಅಂದ್ಬಿಡ್ತಾರೆ. ಆ ತರದ್ದೆಲ್ಲ ಇದೆಯಲ್ಲ, ಅದು ಎಲ್ಲಾ ಸ್ಟಿಗ್ಮಾಸು ಹೊರಟೋಗುತ್ತೆ. ಅಂದ್ರೆ ನೋಡಿ, ಈಗ ಪ್ರತಿ ಮನೆಗೂ ಬರ್ತಾರೆ ಮನೆ, ಅದು ಒಂದು ಸಹಜ ಸಹಜವಾದಂತ ಕ್ರಿಯೆ ಅನ್ನೋ ರೀತಿನಲ್ಲಿ ಆಗ್ಬಿಡುತ್ತೆ. ಅಂದ್ರೆ ಯಾರೋ ತಪ್ಪು ಮಾಡಿರೋರು ಅಥವಾ ಅಪರಾಧಿಗಳ ಮನೆಗಳಿಗೆ ಮಾತ್ರ ಪೊಲೀಸ್ನವ್ರು ಬರ್ತಾರೆ ಅನ್ನುವಂಥದ್ದು ಹೋಗಿ ಪೊಲೀಸ್ನವರು ಪ್ರತಿ ಮನೆಗೂ ಭೇಟಿ ಕೊಡ್ತಾರೆ ಅನ್ನುವಂಥ ಕಾಲ ಬರೋದಕ್ಕೆ ಹತ್ರ ಆಗಿದೆ. mane manege police ಅಂತಕ್ಕಂಥದ್ದು ಮಾನ್ಯ ಗೃಹ ಸಚಿವರ ಅವರ ಕಲ್ಪನೆಯ ಮತ್ತೆ ಪೊಲೀಸ್.